ಇರಲಿ, ಪರವಾಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಬನ್ನಿ. ನಾನು ಡೈರೆಕ್ಟ್ರು, ನಾನು ಯಾವತ್ತು ಕೂತ್ಕೋತೀನಿ ಅವತ್ತು ಡೈರೆಕ್ಟ್ರ್ ಅಲ್ಲ. ಹಾಂ,
ಈಗ ವಿಷ್ಣು ಸರ್ದು ಅಂಬರೀಷ್ ಸರ ಮಾಡಿದ್ದೀರಾ, ಎಷ್ಟು ನಿಮಿಷ ಇಡೀ ಸಿನಿಮಾ ಕ್ಯಾರಿ ಆಗುತ್ತೆ?
ಇಪ್ಪತ್ತು ನಿಮಿಷ ಇರುತ್ತೆ. It is not a ordinary thing, ಯಾರು ಮಾಡೋಕ್ಕೆ ಆಗಲ್ಲ. It is one and only. ಇನ್ನು ಆಗೋಯ್ತು ಕನ್ನಡ ಚಿತ್ರರಂಗದಲ್ಲಿ ಆ ಥರ ಒಂದು ಹದಿನೆಂಟರಿಂದ ಇಪ್ಪತ್ತು ನಿಮಿಷ ಒಂದು ಮಕ್ಕಳಿಗೆ ಪಾಠ ಹೇಳ್ತಾ, ಫ್ಯಾನ್ಸ್ಗೂ ಮನೋರಂಜನೆ ಕೊಡ್ತಾ, ಆ ಥರ ಕಾಂಬಿನೇಷನ್ ಇನ್ನು ಸಿಗೋದೇ ಇಲ್ಲ.
ಸಾಂಗ್ಸ್ ಕೂಡ ಕ್ಯಾರಿ ಆಗಿದೆ. ಸ್ಪೆಷಲ್ ಸಾಂಗ್.
ಹಾಂ, ಮಾಡಿದ್ದೀನಿ. ಇರುವೆ ಮೇಲೆ ಒಂದು ಸಾಂಗ್ ಮಾಡಿದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಫಿಲಮ್ ಆದ್ದರಿಂದ ಒಂದು ಇರುವೆ ಮೇಲೆ ಕೂಡ ಸಾಂಗ್ ಮಾಡಿದ್ದೀವಿ. ಆ ಚಿಕ್ಕದು ಇಲಿನೂ ತುಂಬ ಚೆನ್ನಾಗಿ ಥ್ರೂಔಟ್ ಫಿಲಮ್ ತೊಗೊಂಡೋಗಿದ್ದೀವಿ. ಆಮೇಲೆ ಇದು ಹೊಸ ಪ್ರಯತ್ನ. ಈ ಥರ ಈ ಥರದ ಪ್ರಯತ್ನ ನನಗನ್ಸುತ್ತೆ ಕನ್ನಡದಲ್ಲಿ ನಾನು ನಾಗರಹೊಳೆ ಆದಮೇಲೆ ಮತ್ತೆ ಮಕ್ಕಳನ್ನ ಇಟ್ಕೊಂಡು ಒಂದು ಕಮರ್ಷಿಯಲ್ ಹೀರೋ ಹೀರೋಯಿನ್ ಇಟ್ಕೊಂಡು ಅವ್ರ ಜೊತೇಲಿ ಮಕ್ಕಳನ್ನೂ ಇಟ್ಕೊಂಡು ಒಂದು ಫ್ಯಾಮಿಲಿ ಸಮೇತ ಬರಬೇಕು. ಆಮೇಲೆ ದೇಶದ ಪ್ರೇಮ ಇದೆಯಲ್ಲ, ದೇಶದ ಬಗ್ಗೆ ಪ್ರೇಮ ಅದು ಮಕ್ಕಳಲ್ಲಿ ಸೀಡ್ ಆಗಬೇಕು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ಮಕ್ಕಳನ್ನ ಜೊತೇಲಿ ಇಟ್ಕೊಂಡು ಒಂದು ಟೆರರಿಸಮ್ ತೊಗೊಂಬಿಟ್ಟು ದೇಶ ಎಷ್ಟು, ದೇಶ ಮುಖ್ಯ ಎಷ್ಟು, ದೇಶದ ಸ್ವಾತಂತ್ರ್ಯ ಎಷ್ಟು ಮುಖ್ಯ, ನಾವೆಲ್ಲ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದನ್ನು ಚಿತ್ರದಲ್ಲಿ ಹಾಡಿನ ಮೂಲಕ, ಡೈಲಾಗ್ ಮೂಲಕ, ಸೀನ್ಗಳ ಮೂಲಕ ತೋರಿಸ್ಕೊಂಡು ಬಂದಿದ್ದೀನಿ.
ಅಂದ್ರೆ ಒರಿಜಿನಲ್ ಯಾವ ಲ್ಯಾಂಗ್ವೇಜ್?
ಕನ್ನಡ ಅಲ್ಲ ಅಲ್ಲ ಕನ್ನಡ ಅಲ್ಲ, ಅದು ಅದು ಕಾಮ ಮಿಸ್ ಆಗಿದೆ.
ಈಗ ಅಲ್ಲಿ ಕನ್ನಡ ಡಬ್ಬಿಂಗ್.
ಡಬ್ಬಿಂಗ್ ತೆಲುಗು ತಮಿಳು ಹಂಗೆ ಬರೋದು ಅಷ್ಟೇ. ಕನ್ನಡನೇ ಇದು ಮೊದಲಿಂದ ಕನ್ನಡದಲ್ಲೇ ಮಾಡಿರೋದು. ಅಲ್ಲ ಅಲ್ಲ, ಅದು ಕಾಮ ಒಂದು ಮಿಸ್ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಅದು ಇತ್ಲ ಕಡೆ ಬರಬೇಕಾಯ್ತು, ಟೈಪಿಂಗ್ ಮಿಸ್ಟೇಕ್ ಅದು ಅಷ್ಟೇ, ಕ್ಲರಿಕಲ್ ಎರರ್ ಅದು. ಅಲ್ಲ, ಇದು ಕನ್ನಡನೇ. ರಮ್ಯಾ ರೂಪೇಂದ್ರ ಎಲ್ಲ ಕನ್ನಡ ಆ್ಯಕ್ಟ್ರ್ಗಳು ತಾನೆ. ಇಲ್ಲ ಇಲ್ಲ, ಅದು ಒಂದು ಡಾಟ್ ಇದಾಗಿದೆ ಅಷ್ಟೇ, ಕ್ಲಾರಿಕಲ್ ಎರರ್.
ಎಷ್ಟು ನಿಮಿಷ ಇದೆ ಡ್ಯೂರೇಷನ್ ಇಡೀ
ಎರಡು ಗಂಟೆ ಇಪ್ಪತ್ತೈದು ನಿಮಿಷ ಅಷ್ಟೇ.
ಈಗ ನೀವು ಬಹಳಷ್ಟು ಅವ್ರ ಅವ್ರ ಶಾರ್ಟನ್ನು ತೆಗೆದಿರೋದ್ರಿಂದ ಅವನ್ನೆಲ್ಲ ಇನ್ನಷ್ಟು ಇಂಪ್ರೂವ್ ಮಾಡೋದಕ್ಕೆ ಏನಾದ್ರು ಆಪ್ಷನ್ಸ್ ಇದೆಯಾ?
ಅಲ್ಲ, ಎಲ್ಲನೂ ಕರೆಕ್ಟಾಗಿ ಎರಡು ಗಂಟೆ ಇಪ್ಪತ್ತೈದು ನಿಮಿಷ ಇದೆ. First half one fourteen, second half one sixteen.
ಆ ವಿಜುವಲ್ಸ್ ನಮ್ಗೆ ಸಿಗಲ್ಲ.
ಇನ್ನು ಸಿಗಲ್ಲ. ಅಲ್ಲ, ಅದಕ್ಕೆ ನಾವು ಒಂದು ಫ್ರೇಮು ಬಿಟ್ಟಿಲ್ಲ. ಆ ಸಾಂಗಿಗೆ ಏನು ಬೇಕಾಗಿತ್ತು ಹತ್ತು ನಿಮಿಷದ ಸಾಂಗಿಗೆ ಅಷ್ಟು ತೆಗೆದು ತೆಗೆದಿದ್ದೀವಿ. ಅದು ನಿಜವಾಗ್ಲೂ ನನ್ನ ಜೀವನದಲ್ಲಿ ಒಂದು ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಯಾಕಂದರೆ ಹದಿನೈದು ಜನ ಹೀರೋಗಳನ್ನ ಡೈರೆಕ್ಟ್ ಮಾಡೋದು ಸುಮ್ಮನಲ್ಲ. ಅಲ್ಲ, ಅದು ಆಗೋದೇ ಇಲ್ಲ. ನೀವು ಒಬ್ಬರನ್ನ ಇಬ್ಬರನ್ನೇ ಸೇರ್ಸೋಕ್ಕಾಗ್ತಾ ಇಲ್ಲ ಇವತ್ತು. ಹದಿನೈದು ಜನನ ಏನೋ ಆ ದೇವರ ದಯ ಮತ್ತು ಅವರ ಒಂದು ಆ ಹದಿನೈದು ಜನ ನನ್ನ ಮೇಲಿಟ್ಟಿದ್ದ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ, ಇದು ಆ ಒಂದು ಸಾಂಗ್ ಮಾಡೋಕ್ಕಾಯ್ತು. ಆ ಥರದ್ರಲ್ಲಿ ನಾವು ಆ್ಯಕ್ಚುಲಿ ಒಂದು ದೊಡ್ಡ ಸಿನಿಮಾನೇ ಅಂದ್ಕೊಂಡಿದ್ದೀನಿ ಆ ಥರ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮ ಹತ್ರ ಮೂರು ಜನ ಇಲ್ಲ. ಅಂಬರೀಷ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ, ಪ್ಲಸ್ ಪುನೀತ್ ಅವರಿಲ್ಲ.
ಆ ಪುನೀತ್ ಅವರು, ದರ್ಶನ್ ಅವರು, ಅವರೆಲ್ಲ ವಿಷ್ಣುವರ್ಧನ್ ಅಂಬರೀಷ್ ಜೊತೇಲಿ ಎಷ್ಟು ಒಂದು ಫ್ಯಾಮಿಲಿನಲ್ಲಿ ಹೇಗಿರ್ತೀವಿ ಹಾಗೆ ಇದ್ದರು ಆರು ದಿವಸ. ಆ ಆರು ದಿವಸ ಮಾತ್ರ ನನ್ನ ಜೀವನದಲ್ಲಿ ಅದನ್ನು ಮರೆಯೋಕ್ಕೆ ಆಗೋದಿಲ್ಲ. ಯಾಕೆಂದರೆ ಕನ್ನಡದ ಅಷ್ಟು ದೊಡ್ಡ ಮೇರು ನಟರು ಇನ್ಯಾರು ಆ ಥರ ಸೇರ್ಸೋಕ್ಕೂ ಆಗಲ್ಲ. ಏನೋ ಎಲ್ಲರ ಒಂದು ಕನ್ನಡಿಗರ ಆಶೀರ್ವಾದ ಅದನ್ನು ಸೇರಿಸ್ತು ಒಂದು ಜನಕ್ಕೆ ಅವ್ರಿಗೊಂದು ಭಾಗ್ಯ ಸಿಕ್ಕಲಿ, ಈ ಥರ ಒಟ್ಟಿಗೆ ನಮ್ಮ ಹೀರೋನೆಲ್ಲ ನೋಡ್ತೀವಿ, ನಮ್ಮಲ್ಲಿ ಯಾವುದೂ ಮನಸ್ತಾಪ ಇಲ್ಲ, ನಾವೆಲ್ಲ ಒಂದೇ ಅನ್ನೋ ಒಂದು ಫೀಲಿಂಗ್ನ ತರೋದಕ್ಕೆ. ಅದಕ್ಕೆ ಹೇಳಿದೆ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅಂತೇಳಿ ಜಿ ಕೆ ವೆಂಕಟೇಶ್ ಅವರು ಆ ಕಾಲದಲ್ಲೇ ಹಾಡು ಮಾಡಿದರು. ಆ ಹಾಡಿನ ಒಂದು ಇನ್ಸ್ಪಿರೇಷನ್ ಮೇಲೆ ಆಗಿದೆ. ಸೊ ಇಷ್ಟರಲ್ಲೇ ಫಿಲಮ್ ತೋರಿಸ್ತೀನಿ ನಿಮಗೆ.
ಯಾವಾಗ ರಿಲೀಸ್ ಆಗ್ತದೆ?
ಈಗ ಈಗ ನಾನು ಸೆನ್ಸಾರ್ ಹಾಕಿದ್ದೀನಿ, ಇನ್ನೊಂದು ವಾರದಲ್ಲೋ ಎರಡು ವಾರದಲ್ಲೋ ಮಾಡಿಬಿಡ್ತೀನಿ,
ಶಿವಣ್ಣ ಆಗಲಿ ರಮ್ಯಾ ಅವ್ರನ್ನ ಮೀಟ್ ಮಾಡಿ
ಮಾಡಿಸ್ತೀನಿ ಮಾಡ್ತೀನಿ. ಅವರು ಊರ್ಲಿಲ್ಲ, ರಮ್ಯಾ ಅವರು ದುಬೈಗೆ ಹೋಗಿದ್ದಾರೆ, ಉಪೇಂದ್ರನು ಶೂಟಿಂಗಲ್ಲಿ ತಮಿಳ್ನಾಡಲ್ಲಿದ್ದಾರೆ. ಮಾಡ್ತೀನಿ. ಇದು ಫಸ್ಟು ಒಂದು ನಿಮಗೊಂದು ಇಂಟ್ರಡಕ್ಷನ್ ಕೊಟ್ಟು ಒಂದು ಟ್ರೈಲರ್ನ ಬಿಡುಗಡೆ ಮಾಡೋದಕ್ಕೆ ಥಿಯೇಟ್ರಿಗೆ ಕಳ್ಸೋಕ್ಕೆ ಮೊದಲು ನಿಮ್ಗೊಂದು ಸರಿ ತೋರಿಸ್ಬಿಟ್ಟು ನಿಮ್ಮ ಹತ್ರ.
ಆ ಮೊದಲು ಭೀಮು ಬ್ಯಾಂಗ್ ಬ್ಯಾಂಗ್ ಇದೆ ಇತ್ತಲ್ವಾ, ಅದು ಮಕ್ಕಳ ಥರ ಸಿನಿಮಾ ಇತ್ತು. ಇವಾಗ ರಕ್ತ ಕಾಶ್ಮೀರ ಅಂತ.
ಅಲ್ಲಲ್ಲ, ಈಗ ಚೇಂಜ್ ಮಾಡಿದ್ದೀವಿ, ನಾವೇನಿತ್ತು ಅದು ತಗೊಂಡು ಚೇಂಜ್ ಮಾಡಿದ್ದೀವಿ. ಅದಕ್ಕೇ ಆ ಟೈಟ್ಲಿಗೂ ಈ ಟೈಟ್ಲಿಗೂ ಬನ್ನಿ ಅರುಣ್ ರಾಯ್ ಬನ್ನಿ ಮಾಡಿದ್ದೀವಿ. ಇಲ್ಲ, ಅದಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ. ಇದಕ್ಕೇನು ಬೇಕೋ ಕರೆಕ್ಷನ್ ಒಂದಿಷ್ಟು ತಗೊಂಡು ಆ ಮೆಟೀರಿಯಲ್ನ ಬೇರೆ ಶೂಟ್ ಮಾಡಿ ಇವತ್ತಿನ ಟೆರರಿಸಮ್ಗೆ ಇವತ್ತಿನ ಆಪರೇಷನ್ ಸಿಂಧೂರ್ ಏನು ನಡೀತು ಅದನ್ನೆಲ್ಲ ಆ್ಯಡ್ ಮಾಡಿದ್ದೀವಿ.
ಮಕ್ಕಳ ಸಿನಿಮಾನ.